ಬೇರೆ ಕ್ಯಾಮ್ರಾಗಳಿಗೆ ಏನಾಗುತ್ತೆ, ನಿಮಗೆ ಝೂಮ್ ಮಾಡಿದ ತಕ್ಷಣ ಬ್ಲರ್ ಆಗುತ್ತೆ. ಬಟ್ ಈ ಕ್ಯಾಮ್ರಾದಲ್ಲಿ ನಿಮಗೆ 300ರಿಂದ 400 ಅಡಿಯಷ್ಟು ನಿಮಗೆ ಝೂಮ್ ಮಾಡ್ಬೋದು. ಝೂಮ್ ಮಾಡಿದ್ರು ಕೂಡ ನಿಮಗೆ ಇದರಲ್ಲಿ ಕ್ಲಾರಿಟಿ ಮಿಸ್ ಆಗಲ್ಲ. ಆ ಥರ ಒಂದು Solar camera ಅಂತ ಹೇಳಿ. ಯಾರಪ್ಪ ನೀವು, ಏನಕ್ಕೆ ಬಂದಿದ್ದೀರಾ ಇಷ್ಟೊತ್ತಲ್ಲಿ?
ಯಾರಪ್ಪ ನೀವು? ಏನಕ್ಕೆ ಬಂದಿದ್ದೀರಾ ಇಷ್ಟೊತ್ತಲ್ಲಿ?
ಎಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಒದ್ದೊಳಗಾಕ್ಸ್ಬಿಡ್ತೀನಿ.
ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಒದ್ದೊಳಗೆ ಹಾಕ್ಸ್ಬಿಡ್ತೀನಿ.
ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ನಾನಿವತ್ತು ರೈತರ ಮಿತ್ರ ಒಂದು ಸೋಲಾರ್ ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ನೀವು ಕೇಳ್ಬೋದು, ಸರ್ ಹಲವಾರು Solar CCTV ಕ್ಯಾಮ್ರಾಗಳು ವಿಡಿಯೋ ಮಾಡಿದ್ರಲ್ಲ ಸರ್, ಇದಕ್ಕೆ ಏನು ಡಿಫ್ರೆನ್ಸ್ ಅಂತ ಕೇಳ್ಬೋದು. ಸೊ ಇದರಲ್ಲಿ ನಿಮಗೆ ಹಳೇದು ನಿಮಗೆ 2 MP 3 MP ವರೆಗೂ ಲಾಸ್ಟ್ ನಿಮಗೆ ಮೆಗಾಪಿಕ್ಸೆಲ್ ಇರುವಂಥ ಕ್ಯಾಮ್ರಾ ನಾನು ಇಂಟ್ರೊಡ್ಯೂಸ್ ಮಾಡಿದೆ. ಇದು ಬಂದ್ಬಿಟ್ಟು ನಿಮಗೆ 4x4 mega pixel ಇರುವಂಥ ಹೈ ಡೆಫಿನೇಷನ್ ಹೊಂದಿರುವಂಥ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಎಸ್ಪೆಷಲಿ ಇದು ನಿಮಗೆ ಝೂಮಿಂಗ್ನ ಯಾರು ಇಷ್ಟಪಡ್ತೀರ ಅಂದ್ರೆ ಝೂಮ್ ಮಾಡ್ಕೊಂಡು ನೋಡೋಕೆ ಯಾರು ಇಷ್ಟಪಡ್ತೀರೋ ಸೊ ಅವರಿಗೆ ಒಂಥರ ಹೇಳಿ ಮಾಡಿಸಿರೋ ಥರ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಯಾಕಂದ್ರೆ ಇದು 300ರಿಂದ 400 ಅಡಿವರೆಗೂ ನಿಮಗೆ ಇದು ಝೂಮಿಂಗ್ ಮಾಡ್ಬೋದು. ಆ ಒಂದು ಸಾಮರ್ಥ್ಯನ ಈ CCTV camera ಬಂದಿದೆ. ಸೊ ಇದು ಎಲ್ಲರ ಹೇಳೋ ಪ್ರಕಾರ ಇದಕ್ಕೆ ಯಾವುದೇ ರೀತಿ ನಿಮಗೆ ವಿದ್ಯುತ್ ಶಕ್ತಿಯ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ರೈತರಿಗೆ ಸಮಸ್ಯೆ ಅಂತಂದ್ರೆ ಒಂದು ವಿದ್ಯುತ್ ಶಕ್ತಿಯ ಪ್ರಾಬ್ಲಮ್ ಆಗಿರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ವಿದ್ಯುತ್ ಶಕ್ತಿಯ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈಫೈನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಎಕ್ಸ್ಟ್ರಾ ವೈರಿಂಗ್ನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಇದು ಕಂಪ್ಲೀಟ್ ಆಗಿ ಜಸ್ಟ್ ಇದಕ್ಕೊಂದು 4G sim ಹಾಕೊಂಡು ಈ ದೇಶದಲ್ಲಿ ಅಂತಲ್ಲ ಬೇರೆ ಯಾವುದೇ ಒಂದು ದೇಶದಲ್ಲಿದ್ದರೂ ರೈತರು ತಮ್ಮ ಜಮೀನ, ತೋಟ, ಮನೆ, ಗದ್ದೆನ ತಮ್ಮ ಮೊಬೈಲಲ್ಲೇ ನೋಡುವಂತ ಒಂದು Solar CCTV camera ಅಂತ ಹೇಳ್ಬೋದು. ಸುಮಾರು ಜನ ಕೇಳ್ತಾ ಇದ್ರು ಏನಪ್ಪಾ ಅಂದ್ರೆ, ಸರ್ ಇದು ನಿಮಗೆ ಹಿಂದ್ಗಡೆ ಬಂದಿರೋ ವ್ಯಕ್ತಿ ಹೆಂಗ್ ಗೊತ್ತಾಗುತ್ತೆ ಸರ್ ಅಂತ ಕೇಳ್ತಿದ್ರು. ಅದಕ್ಕೋಸ್ಕರನೇ ಹೊಸದಾಗಿ ಲಾಂಚ್ ಆಗಿರುವಂತ ಒಂದು ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇದರ ಎರಡು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಒಂದು ನಿಮಗೆ ಜಾಸ್ತಿ ಝೂಮಿಂಗ್ ಅಂದ್ರೆ 300ರಿಂದ 400 ಅಡಿವರೆಗೂ ನಿಮಗೆ ಝೂಮ್ ಮಾಡೋದಲ್ಲೇ ನಿಮಗೆ ಆಟೋ ರೊಟೇಟಿಂಗ್ ಕೂಡ ಆಗುವಂಥದ್ದು. ಸೊ ಅಲ್ಲಿ ಯಾರು ಇರ್ಲಿ ಇಲ್ಲದೆ ಇರಲಿ ನಿಮಗೆ ಆಟೋ ರೊಟೇಟಿಂಗ್ ಕೂಡ ಆಗ್ತಾ ಇರುತ್ತೆ. ಪ್ರತಿ ನಿಮಗೆ ಒಂದು ಸೈಡ್ ನಿಮಗೆ 10-10 ಸೆಕೆಂಡ್ ಇದು ವಾಚ್ ಮಾಡ್ತಾ ಇರುತ್ತೆ. ಅದೇ ತರ ನಿಮಗೆ 360 ಡಿಗ್ರಿ ನಿಮಗೆ 10-10 ಸೆಕೆಂಡ್ ವಾಚ್ ಮಾಡುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ತಿರ್ಬೋದು. ಸೊ ಇದು ನಿಮಗೆ ಆಟೋ ರೊಟೇಟಿಂಗ್ ಆಪ್ಷನ್ಸ್, ಇದೊಂದು ಮೇನ್ ಅಡ್ವಾಂಟೇಜು. ಸೊ ಸುಮಾರು ಎಲ್ಲ ಕ್ಯಾಮ್ರಾಗಳಲ್ಲೂ ಸೇಮ್ ಫಂಕ್ಷನ್ಸ್ ಇರುತ್ತೆ, ಬಟ್ ಇದರಲ್ಲಿ ನಿಮಗೆ ಎರಡು ಅಡ್ವಾಂಟೇಜ್ ನಿಮಗೆ ಆಪ್ಷನ್ಸ್ಗಳನ್ನ ಹೊಸದಾಗಿ ಲಾಂಚ್ ಮಾಡಿರೋದು ನಿಮಗೆ ಹೇಳಿರೋದು. ಸೊ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ, ಓಕೆ, ಹೊಸದಾಗಿ ಏನಾದರೂ ವಿಡಿಯೋನ ನೋಡ್ತಾ ಇದ್ರೆ, ಸೊ ಇದನ್ನ ರೈತರು ಪರ್ಚೇಸ್ ಮಾಡಿದ್ಮೇಲೆ ಇದರಿಂದ ಆಗುವ ಉಪಯೋಗಗಳೇನು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಇದರಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳಿವೆ, ಕಂಪ್ಲೀಟಾಗಿ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಮೇನ್ ಇಂಪಾರ್ಟೆಂಟ್ ಅಂದರೆ ನಿಮಗಿದು ಕವರಿಂಗ್. ಸೊ ಸುಮಾರು ಜನ ಕೇಳ್ತಿದ್ದಾರೆ ಎಷ್ಟು ಏರಿಯಾ ಇದು ಕವರ್ ಮಾಡುತ್ತೆ ಅಂತ ಕೇಳ್ತಾ ಇರ್ತಾರೆ. ಸೊ ಅವರಿಗೋಸ್ಕರ ನಾನಿದು 4+4 ಮೆಗಾ ಪಿಕ್ಸೆಲ್ ಮತ್ತೆ ವಿತ್ ನಿಮಗೆ ಝೂಮಿಂಗ್ ಆಪ್ಷನ್ಸ್ ಇರೋದ್ರಿಂದ ನಿಮಗೆ 4ರಿಂದ 5 ಎಕರೆವರೆಗೂ ನಿಮ್ಗೆ ಇದು ಕವರ್ ಮಾಡುವಂತ ಒಂದು ಸಾಮರ್ಥ್ಯನ ಹೊಂದಿದೆ ಅಂತ ಹೇಳ್ಬೋದು. ಓಕೆನಾ? ನಿಮ್ಮ ಜಮೀನ್ ಏನಾದರೂ ನಿಮಗೆ ಒಟ್ಟಿಗೆ 4ರಿಂದ 5 ಎಕರೆ ಏನಾದ್ರು ಇದ್ರೆ ನೀವು ಮಧ್ಯದಲ್ಲಿ ಹಾಕಿರೋದನ್ನ 4ರಿಂದ 5 ಎಕರೆನೂ ಕೂಡ ನಿಮಗೆ ಇದು ಕವರ್ ಮಾಡುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಸೊ ಸೆಕೆಂಡ್ ಆಪ್ಷನ್ಸ್ ಏನಪ್ಪಾ ಅಂದ್ರೆ, ಸರ್ ಇದು ಮಳೆಗಾಳಿಗೆಲ್ಲ ಯಾವ ತರ ಅಂತ ನೀವು ಕೇಳ್ಬೋದು. ಮಳೆಗಾಳಿಗೆಲ್ಲ ಕಂಪ್ಲೀಟ್ ಆಗಿ ನಿಮಗೆ ಇದು ವಾಟರ್ ಪ್ರೂಫ್ ಅಂದ್ರೆ IP66 water resistant ಇರೋದ್ರಿಂದ ನಿಮಗೆ ಕಂಪ್ಲೀಟ್ ಆಗಿ ಇದು ವಾಟರ್ ಪ್ರೂಫ್ ಕೂಡ ಆಗಿರುತ್ತೆ. ಓಕೆನಾ? ಸೊ ಇದು ಇದರಿಂದ ಆಗುವ ಪ್ರಯೋಜನಗಳೇನಪ್ಪಾ ಅಂತಂದ್ರೆ ನಿಮಗಿದು ಸೊ 4ರಿಂದ 5 ಎಕರೆ ನಿಮಗೆ ಕವರ್ ಮಾಡೋದಲ್ಲದೆ ಇದರಲ್ಲಿ ಒಂದಷ್ಟು ನಿಮಗೆ ಇದ್ರದ್ದು ಇನ್ನೊಂದು ಆಪ್ಷನ್ಸ್ ಏನಪ್ಪಾ ಅಂದ್ರೆ ನಿಮಗೆ ಸೊ ಇದು 4ರಿಂದ 5 ಎಕರೆ ಕವರ್ ಮಾಡುತ್ತೆ. ಬಟ್ ಇದರಲ್ಲಿ ಕೆಲವೊಂದಷ್ಟು ಫಂಕ್ಷನ್ಸ್ ಇದೆ. ಏನಪ್ಪಾ ಅಂದ್ರೆ ನಿಮಗೆ ಇದು 25 ಅಡಿ ಒಳಗಡೆ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಆನಿಮಲ್ಸ್ ಅಂದ್ರೆ ಬ್ಲಡ್ ಇರುವಂತ ಯಾವುದೇ ಒಬ್ಬ ಜೀವಿನೂ ಹತ್ರ ಹತ್ರ ಬಂದಾಗ, ಅಂದ್ರೆ 25 ಅಡಿ ಒಳಗಡೆ ಬಂದಾಗ ನಿಮಗೆ ಒಂದು ಫೋಟೋ ಹೊಡೆದು ಕಳಿಸುತ್ತೆ. ಫಾರ್ ಎಕ್ಸಾಂಪಲ್ ಈಗ ಕಳ್ಳರೆ ಯಾರೇ ಹತ್ರ ಬಂದರೂ ಕೂಡ ಈ ಹತ್ರ ಬಂದ್ರೆ ನಿಮಗೆ ಒಂದು ಫೋಟೋ ಕೂಡ ಕಳಿಸುತ್ತೆ. ನೀವು ಇರೋ ಜಾಗಕ್ಕೆ ನೀವು ಓಪನ್ ಮಾಡಿ ನೋಡಿದಾಗ ನಿಮಗೆ ಒಂದು ಫೋಟೋ ಕಳಿಸಿರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ವಿಡಿಯೋ ಕೂಡ ಪ್ಲೇ ಆಗುತ್ತೆ, ಆ ವ್ಯಕ್ತಿ ಏನ್ ಮಾಡ್ತಿದ್ದಾನೆ ಅಂತ. ಇನ್ನೊಂದು ಆಪ್ಷನ್ಸ್ ಏನಪ್ಪಾ ಅಂದ್ರೆ ನಿಮಗೆ ಹ್ಯೂಮನ್ ಟ್ರ್ಯಾಕಿಂಗ್ ಇರುವಂತದ್ದು. ಹ್ಯೂಮನ್ ಟ್ರ್ಯಾಕಿಂಗ್ ನಿಮಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ 25 ಅಡಿ ಒಳಗಡೆ ಬಂದಾಗ, ಓಕೆನಾ, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. 25 ಅಡಿ ಕವರಿಂಗ್ ಹೇಳ್ತಿಲ್ಲ ನಾನು, 4ರಿಂದ 5 ಎಕರೆವರೆಗೂ ನಿಮ್ಮ ಮನುಷ್ಯರು ನಿಮ್ಮ ಜಾಗದಲ್ಲಿ ನೀವು ಯಾವ ತರ ನಿಂತ್ಕೊಂಡಿರ್ತೀರಲ್ಲ, 4ರಿಂದ 5 ಎಕರೆ ಪ್ರದೇಶದ ಮಧ್ಯದಲ್ಲಿ ನೀವು ನಿಂತ್ಕೊಂಡು ನೋಡಿದಾಗ ನಿಮಗೆ ಎಷ್ಟು ಡಿಸ್ಟೆನ್ಸ್ ವರೆಗೂ ನಿಮಗೆ ಕಾಣಿಸುತ್ತೋ ಅಷ್ಟು ಡಿಸ್ಟೆನ್ಸ್ ವರೆಗೂ ಈ ಕ್ಯಾಮ್ರಾದಲ್ಲೂ ಕಾಣಿಸುತ್ತೆ. ಇದು ನಿಮಗೆ 300ರಿಂದ 400 ಅಡಿ ಝೂಮ್ ಮಾಡ್ಕೋಬಹುದು. ಬಟ್ ಇದರಲ್ಲಿರುವಂತ ಒಂದು ಸೆನ್ಸಾರ್ ಸಹಾಯದಿಂದ ವರ್ಕ್ ಆಗುವಂತ ಕೆಲವೊಂದಷ್ಟು ಆಪ್ಷನ್ಸ್ಗಳ ಬಗ್ಗೆ ನಾನು ಇವಾಗ ಮಾತಾಡ್ತಿದ್ದೀನಿ. ಓಕೆನಾ? ಸೊ ಇದು 25 ಅಡಿ ನಿಮ್ಮ ಒಳಗಡೆ ಯಾರೇ ಬಂದರೂ ಕೂಡ ಅವ್ರನ್ನ ಟ್ರ್ಯಾಕ್ ಮಾಡುತ್ತೆ ಇದು. ಸೊ ವೆಹಿಕಲ್ನು ಕೂಡ ಟ್ರ್ಯಾಕ್ ಮಾಡುವಂಥದ್ದು. ಹಾಗೆ ಹ್ಯೂಮನ್ಸ್ ಯಾರಾದರೂ ಮನುಷ್ಯರು ಬಂದ್ರೆ ನಿಮಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಓಡಾಡ್ತಿದ್ರೆ ಅವರ ಯಾವ ಕಡೆ ಹೋಗ್ತಾರೋ ಅದೇ ರೀತಿನೇ ಇದು ನಿಮಗೆ ರೊಟೇಟ್ ಆಗುತ್ತೆ. ಓಕೆನಾ? ಸೊ ಅವರು ಈ ಕಡೆ ಬಂದರೆ ಈ ಕಡೆ ರೊಟೇಟ್ ಆಗುತ್ತೆ, ಈ ಕಡೆ ಬಂದರೆ ಈ ಕಡೆ ರೊಟೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ನಾನು ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಅವರು ಮನುಷ್ಯರು ಯಾವ ಕಡೆ ಹೋಗ್ತಾರೋ ಅದೇ ರೀತಿನೇ ನಿಮಗೆ ಇದು ಆಟೋಮೆಟಿಕ್ ಆಗಿ ಅವ್ರನ್ನ ಟ್ರ್ಯಾಕ್ ಮಾಡುವಂಥ ಒಂದು ಆಪ್ಷನ್ಸ್ ಕೂಡ ಇದರಲ್ಲಿ ಇರುವಂಥದ್ದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದರ ಮೆಮೊರಿ ಕಾರ್ಡ್ ವಿಚಾರಕ್ಕೆ ಬಂದರೆ ನಿಮಗೆ ಮೆಮೊರಿ ಕಾರ್ಡ್ ಬಂದ್ಬಿಟ್ಟು 256 GB capacity ಇರುವಂಥ ಒಂದು ಮೆಮೊರಿ ಕಾರ್ಡ್ನ ನೀವು ಮ್ಯಾಕ್ಸಿಮಮ್ ಆಗಿ ಹಾಕೋಬಹುದು. ಸೊ 256 GBನೇ ಹಾಕೋಬೇಕಂತಲ್ಲ, ನಿಮ್ಮ ಹತ್ರ 16 GB ಇದ್ರೆ ಅಥವಾ 32 GB ಇದ್ರೆ ಅಥವಾ 64 GB ಇದ್ರೆ ಅಥವಾ 128 GB ಇದ್ರೆ ನಿಮಗೆ ಎಷ್ಟು ದಿನಗಳ ಸ್ಟೋರೇಜ್ ಬೇಕೋ ಅಷ್ಟು ದಿನಗಳ ತಕ್ಕಂತೆ ನೀವು ಮೆಮೊರಿ ಕಾರ್ಡ್ ಸಹ ಹಾಕೋಬಹುದು. ಫಾರ್ ಎಕ್ಸಾಂಪಲ್ ಒಂದು 64 GB ನೀವು ಇದರಲ್ಲಿ ಮೆಮೊರಿ ಕಾರ್ಡ್ ಹಾಕೊಂಡ್ರೆ ನಿಮಗೆ ಒಂದು 10 ದಿವಸಗಳ ಕಾಲ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಹಾಗೆ 128 GB memory card ಹಾಕೊಂಡ್ರೆ ನಿಮಗೆ ಒಂದು 15ರಿಂದ 20 ದಿನಗಳ ಸಿಗುತ್ತೆ. ಹಾಗೆ 256 GB ಹಾಕೊಂಡ್ರೆ ನೀವು ಒಂದು ತಿಂಗಳಿಂದ ಒಂದು ತಿಂಗಳು 10 ದಿವಸದವರೆಗೂ ನಿಮಗಿದು ಸ್ಟೋರೇಜ್ನ ನೀವು ಇದರಲ್ಲಿ ನೋಡ್ಬೋದು. ಸೊ ಹಾಗೆ ನಿಮಗೆ ಇದರಲ್ಲಿ ಯಾವುದಾದ್ರೂ ಸಿಮ್ ಹಾಕೋಬೋದು ನೀವು, ಜಿಯೋ ಆಗಿರಲಿ ಅಥವಾ ಏರ್ಟೆಲ್ ಆಗಿರಲಿ, VI ಆಗಿರಲಿ, ನಿಮ್ಮ ಪ್ರದೇಶದಲ್ಲಿ ಯಾವುದು ಚೆನ್ನಾಗಿ ನೆಟ್ವರ್ಕ್ ಬರುತ್ತೋ ಸೊ ಆ ಥರದೊಂದು ಸಿಮ್ನ ನೀವು ಇದರಲ್ಲಿ ಹಾಕೊಂಡು ನೀವು ಇದನ್ನು ನೋಡ್ಬೋದು. ಹಾಗೆ ನೀವು ಇದನ್ನು ಇಲ್ಲಿ ನೋಡ್ಬೋದು, ಇದು ಕಂಪ್ಲೀಟ್ ಆಗಿ ನಿಮಗೆ ಇನ್ನು ನೈಟ್ ವಿಷನ್ಸ್, ತುಂಬ ಜನಕ್ಕೆ ನೈಟ್ ವಿಷನ್ಸ್ ಒಂದು ಇದಿರುತ್ತೆ. ಸೊ ಹಗಲು ಹೊತ್ತಲ್ಲಿ ನಮಗೇನು ಕಳ್ತನ ಆಗಲ್ಲ ಸರ್, ನೈಟ್ ಹೊತ್ತಲ್ಲಿ ಯಾವ ಥರ ಬರುತ್ತೆ ಅಂತಲೂ ಕೇಳ್ತಾ ಇದ್ದೀರಾ ನೀವು. ಸೊ ಇಲ್ಲಿ ಗಮನಿಸ್ಬೋದು ನೀವು, ಇದರ ಡ್ಯುವೆಲ್ ಲೆನ್ಸ್ ಪ್ಲಸ್ ನಿಮಗೆ 6 LED ಲೈಟ್ಸ್ಗಳು ಇರೋದ್ರಿಂದ ನಿಮಗಿದು ಡೇ ಆ್ಯಂಡ್ ನೈಟ್ ನಿಮಗೆ ಕಲರ್ ವಿಷನ್ ಸಹ ಬರುತ್ತೆ. ಯಾಕಂತಂದ್ರೆ ನಿಮಗೆ ಇದನ್ನೇನಾದ್ರು ಸರ್ ನಮಗೆ ನೈಟ್ ಹೊತ್ತು ಲೈಟ್ ಬೇಡ ಸರ್, ಯಾರಾದರೂ ಅದು ಕಾಣಿಸಬಾರ್ದು ಅಂತಂದ್ರೆ ನಿಮಗೆ ಲೈಟ್ಸ್ ಕೂಡ ಆಫ್ ಮಾಡ್ಬೋದು. ಅವಾಗಲೂ ಕೂಡ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಫುಲ್ HD ಅಲ್ಲಿ ನಿಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ನೈಟ್ ಹೊತ್ತಲ್ಲಿ ನಿಮಗೆ ಯಾವ ಥರ ಬರುತ್ತೆ ಅಂದರೆ ಡೇ ಹೊತ್ತಲ್ಲಿ ನೈಟು ಲೈಟ್ ಹಾಕಿದಾಗ ಯಾವ ಥರ ಬರುತ್ತೆ, ಪ್ಲಸ್ ಲೈಟ್ನ ಆಫ್ ಮಾಡಿದಾಗ ಯಾವ ಥರ ಬರುತ್ತೆ ಅನ್ನೋದನ್ನ ನಿಮಗೆ ವಿಡಿಯೋ ಕೂಡ ನಾನು ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಅಲ್ಲಿ ಕೂಡ ಜಡ್ಜ್ ಮಾಡ್ಬೋದು. ಓಕೆ, ಇನ್ನು ಇದು ನಿಮಗೆ ಡೇಯಲ್ಲಿ ಕ್ವಾಲಿಟಿ ಯಾವ ಥರ ಬರುತ್ತೆ ಅಂತಲೂ ನೀವು ಕೇಳ್ಬೋದು. ಡೇಯಲ್ಲಿ ಕ್ವಾಲಿಟಿ ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಫುಲ್ HD ಅಂದರೆ ಡ್ಯುವೆಲ್ ಲೆನ್ಸ್ ಇರೋದ್ರಿಂದ ನಿಮಗೆ 300ರಿಂದ 400 ಅಡಿವರೆಗೂ ನೀವು ಝೂಮ್ ಮಾಡ್ಕೊಂಡು ನೋಡ್ಬೋದು, ನಿಮಗೆ ಅದೇ ಕ್ವಾಲಿಟಿ ಇರುವಂಥದ್ದು. ಓಕೆನಾ? ಸೊ ನೀವು ಗಮನಿಸ್ಬೋದು. ಆ ವಿಡಿಯೋನೂ ಕೂಡ ನಿಮಗೆ ಪ್ಲೇ ಮಾಡಿ ನೋಡ್ತೀನಿ ನಾನು ಇವಾಗ, ಯಾವ ಥರ ಇದು ಝೂಮಿಂಗ್ ಆಪ್ಷನ್ಸ್ ಇದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಇನ್ನೊಂದೇನೋ ಆಪ್ಷನ್ ಅಂತಂದ್ರೆ ಮತ್ತೆ ನಿಮಗೆ 25 ಅಡಿ ಒಳಗಡೆ ಯಾರೇ ಬಂದರೂ ಕೂಡ ನಿಮಗೆ ಸೈರನ್ ಕೂಡ ಹೊಡೆಯುವಂಥದ್ದು. ಓಕೆನಾ? ನಿಮಗೆ ಒಂದು ಫೋಟೋನು ಕೂಡ ಕಳಿಸುತ್ತೆ, ಅವ್ರನ್ನ ಅದನ್ನ ಟ್ರ್ಯಾಕು ಮಾಡುತ್ತೆ, ಹಾಗೆ ನಿಮಗೆ ಅವ್ರನ್ನ ಕಂಡ ತಕ್ಷಣ ನಿಮಗೆ ಒಂದು ಸೈರನ್ ಕೂಡ ಹೊಡೆಯುವಂಥದ್ದು. ಓಕೆನಾ? ಸೈರನ್ ನಿಮಗೆ ಯಾವ ಥರ ಬರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ನೋಡ್ಬೋದು ನೀವು ಸೈರನ್ ನಿಮಗೆ ಯಾವ ಥರ ಬರುತ್ತೆ ಅಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ 25 ಅಡಿ ಒಳಗಡೆ ಬಂದಾಗ ಈ ಥರ ಕಣ್ಣಿಗೆ ಕಾಣಿದ ತಕ್ಷಣ ನಿಮಗೆ ಅವ್ರನ್ನ ನೋಡಿದ ತಕ್ಷಣ ನಿಮಗೆ ಒಂದು ಸೈರನ್ ಕೂಡ ಹೊಡೆಯುತ್ತೆ. ನೀವು ಗಮನಿಸ್ಬೋದು ಯಾವ ಥರ ಸೈರನ್ ಬರುತ್ತೆ ಅಂತ. ಯಾಕಂದ್ರೆ ಇದ್ರಲ್ಲಿ ಸ್ಪೀಕರ್ ಇರೋ ಒಂದು ನಿಮಗೆ ನೋಡ್ಬೋದು, ಒಂದು ಸ್ಪೀಕರ್ ಸಹ ಇದೆ ಅಂದ್ರೆ ನಿಮಗೆ ಸೈರನ್ ಯಾವ ಥರ ಬರ್ತಾ ಇದೆ ಅಂತ. ಮೇನ್ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಅಪ್ಪ ಅಂದ್ರೆ ಕಳ್ಳ ಯಾರಾದರೂ ನಿಮ್ಮ ಗದ್ದೆಗೆ ಬಂದರೂ ಕೂಡ ನೀವು ಇದರಲ್ಲಿ 2-way communications ಅಂತ ಇದೆ, ಅಂದರೆ 2-way audio ಅಂತ ಇರುತ್ತೆ ನಿಮಗೆ. ಇದರಲ್ಲಿ ಕಾಲ್ಸ್ ಕೂಡ ಮಾಡುವಂಥ ಒಂದು ಆಪ್ಷನ್ ಇದೆ ಗುರು. ಏನಪ್ಪಾ ಅಂದ್ರೆ ನೀವು ಮನೆಯಲ್ಲೇ ಕೂತ್ಕೊಂಡು ಕಳ್ಳ ಯಾರಾದರೂ ಎಂಟರ್ ಆದ ತಕ್ಷಣ ಫೋಟೋ ಕೂಡ ಕಳಿಸುತ್ತೆ, ಸೈರನ್ ಕೂಡ ಮಾಡುತ್ತೆ, ಹಾಗೆ ಅವ್ರನ್ನ ಟ್ರ್ಯಾಕ್ ಮಾಡೋದಲ್ಲದೆ ಅವ್ರ ಜೊತೆ ಕಳ್ಳನ ಜೊತೆನೂ ಕೂಡ ನೀವು ಮಾತಾಡುವಂಥ ಒಂದು ಆಪ್ಷನ್ಸ್ ಇದರಲ್ಲಿ ಇರುವಂಥದ್ದು. ಯಾಕಂದ್ರೆ ನೀವು ಮೊಬೈಲಲ್ಲಿ ಮಾತಾಡಿದ್ರೆ ನಿಮ್ಗೆ ಇದರ ಸ್ಪೀಕರ್ ಇಲ್ಲಿ ನೋಡ್ಬೋದು, ನೀವು ಇದರ ಸ್ಪೀಕರ್ ಮೈಕ್ ಸಹಾಯದಿಂದ ನಿಮಗೆ ಅಲ್ಲಿ ಕೇಳಿಸುತ್ತೆ, ಅಲ್ಲಿ ಮಾತಾಡಿದ್ರೆ ನಿಮ್ಮ ಮೊಬೈಲ್ಗೆ ಕೇಳಿಸುತ್ತೆ. ಪ್ರತಿಯೊಂದನ್ನು ಕೂಡ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನೀವು ಮನೇಲಿ ಇರ್ತೀರಾ, ಸೊ ಅಲ್ಲಿ ನೀವು ಜಮೀನಲ್ಲಿ ಕೆಲಸಗಾರನ ನೇಮಿಸಿರ್ತೀರಾ ಅನ್ಕೊಳ್ಳಿ, ಅವ್ರಿಗೇನಾದ್ರೂ ನೀವು ಮನೆಯಿಂದ ಕೂತ್ಕೊಂಡು ನೀವು ಅವ್ರಿಗೆ ಕೆಲಸ ಮಾಡಿಸ್ಬೋದು. ಯಾವ ಥರ ಅಂದ್ರೆ ನೀವು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಹೇಳ್ಬೋದು. ನೀವು ಮೊಬೈಲಲ್ಲಿ ಮಾತಾಡಿದ್ರೆ ನಿಮಗೆ ಇದರಲ್ಲಿ ಕೇಳಿಸುತ್ತೆ, ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಕೇಳಿಸುತ್ತೆ. ಕಳ್ಳರಿಗೂ ಕೂಡ ನೀವು ಆವಾಜ್ ಹಾಕ್ಬೋದು, ಏನಕ್ಕೆ ಬಂದಿದ್ಯಪ್ಪ ನಮ್ಮ ತೋಟಕ್ಕೆ, ಏನಕ್ಕೆ ಬಂದಿದ್ಯಾ, ಇಲ್ಲಿಂದ ಹೊರಟೋಗಿ ಕೂಡ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಅದನ್ನ ಡೈರೆಕ್ಟಾಗಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ನಾನು, ಇದರಲ್ಲಿ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು.
ಯಾರಪ್ಪ ನೀವು?
ಯಾರಪ್ಪ ನೀವು?
ಏನಕ್ಕೆ ಬಂದಿದ್ದೀರಾ ಇಲ್ಲಿ ಇಷ್ಟೊತ್ತಲ್ಲಿ?
ಏನಕ್ಕೆ ಬಂದಿದ್ದೀರಾ ಇಷ್ಟೊತ್ತಲ್ಲಿ?
ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಒದ್ದೊಳಗೆ ಹಾಕ್ಸ್ಬಿಡ್ತೀನಿ.
ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮಗೆ ಒದ್ದೊಳಗೆ ಹಾಕ್ಸ್ಬಿಡ್ತೀನಿ.
ಒಂದು ಸುಮಾರು ಜನಕ್ಕೆ ಏನಪ್ಪ ಒಂದು ಡೌಟ್ ಅಂತಂದ್ರೆ, ಸರ್ ರೆಕಾರ್ಡ್ ಆಗಿರುವಂತ ಒಂದು ಕ್ಲಿಪ್ನ ಮತ್ತೆ ಆ ಮೆಮೊರಿ ಕಾರ್ಡ್ ತೆಗೆದು ನಮ್ಮ ಮೊಬೈಲಲ್ಲಿ ಹಾಕಿ ನೋಡ್ಬೋದಾ, ನೋಡ್ಬೇಕಾ ಅಂತ ಕೇಳ್ತಿರ್ತಾರೆ. ಸೊ ಅದ್ರ ಚಿಂತೆನೇ ಇಲ್ಲ. ಯಾಕಂದ್ರೆ ಅದರಲ್ಲಿ ಒಂದು ಸಲ ನೀವು ಮೆಮೊರಿ ಕಾರ್ಡ್ ಹಾಕಿದ್ರೆ ಎಲ್ಲ ನಿಮ್ದು ಆಟೋಮೆಟಿಕ್ ಆಗಿ ನಿಮ್ಮ ಮೊಬೈಲ್ ಅಪ್ಲಿಕೇಶನ್ ಮೂಲಕ ನಿಮಗೆ ಪ್ರತಿಯೊಂದು ಸ್ಟೋರೇಜ್ ಕೂಡ ನಿಮಗೆ ಅಲ್ಲೇ ಬರುತ್ತೆ, ಅಂದ್ರೆ ನಿಮ್ಮ ಮೊಬೈಲಲ್ಲೇ ಬರುವಂಥದ್ದು. ಸೊ ಇದನ್ನ ಮೆಮೊರಿ ಕಾರ್ಡ್ ತೆಗೆಯೋ ಅವಶ್ಯಕತೆ ಯಾವುದೇ ಕಾರಣಕ್ಕೂ ಇಲ್ಲ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇದರಲ್ಲಿ ಮೆಮೊರಿ ಕಾರ್ಡ್ ಹಾಕ್ತೀರಾ, ಒಂದು ಸಿಮ್ ಹಾಕಿದ ತಕ್ಷಣ ನಿಮಗೆ ಏನು ಮೇಂಟೆನೆನ್ಸ್ ಇಲ್ಲ ಅನ್ಬೋದು. ಜಸ್ಟ್ ಇದಕ್ಕೆ ನಿಮಗೆ ಮಂತ್ಲಿ ಮಂತ್ಲಿ ನಿಮಗೆ ಯಾವ ಸಿಮ್ನ ಹಾಕ್ತಿರಲ್ಲ, ಫಾರ್ ಎಕ್ಸಾಂಪಲ್ ಒಂದು ಜಿಯೋ ಸಿಮ್ನ ಹಾಕ್ತಿದ್ರೆ ನಿಮಗೆ 239 ರೂಪಾಯಿ ನೀವು ರೀಚಾರ್ಜ್ ಮಾಡ್ತಿದ್ರೆ ಸಾಕು, ಕಂಪ್ಲೀಟ್ ಆಗಿ ಎಲ್ಲ ನಿಮ್ಮ ಮೊಬೈಲಲ್ಲೇ ನೀವು ಆಕ್ಸೆಸ್ ಮಾಡಬಹುದು. ಅದಷ್ಟೇ ಅಲ್ಲ, ನಿಮಗೆ 4ರಿಂದ 5 ಮೊಬೈಲ್ಗಳಿಗೂ ಕೂಡ ನಿಮ್ಮ ಮನೇಲಿ ಇಂಪಾರ್ಟೆಂಟ್ ಪರ್ಸನ್ 4ರಿಂದ 5 ಜನ ಏನಾದರೂ ನಿಮಗೆ ಅವ್ರ ಮೊಬೈಲಲ್ಲಿ ನೋಡಬೇಕಾ, 4ರಿಂದ ಅನ್ಲಿಮಿಟೆಡ್ ಒಂದು 10 ಜನದ ಮೊಬೈಲ್ಗೂ ಕೂಡ ನೀವು ಇದನ್ನ ಆಕ್ಸೆಸ್ನ ನೀವು ಅವ್ರನ್ನ ಯೂಸ್ ಮಾಡ್ಬೋದು. ಓಕೆನಾ? ಕೊನೆಯದಾಗಿ ಇದ್ರ ಫಿಟ್ಟಿಂಗ್ ಮತ್ತೆ ಇನ್ಸ್ಟಾಲೇಷನ್ ಬಗ್ಗೆ ಮಾತಾಡ್ತೀನಿ ನಾನು ಇವಾಗ. ಫಿಟ್ಟಿಂಗ್ ಮತ್ತೆ ಇನ್ಸ್ಟಾಲೇಷನ್ ಯಾವ ಥರ ಅಂದರೆ, ಮೊದಲಿಗೆ ಫಿಟ್ಟಿಂಗ್ ಬಗ್ಗೆ ಮಾತಾಡಿದ್ರೆ ನೋಡ್ಬೋದು ನೀವು ಕಂಪ್ಲೀಟ್ ಆಗಿ ನಿಮಗೆ ರೆಡಿಮೇಡ್ ಈ ತರ ಒಂದು ನಿಮಗೆ ಸೆಟಪ್ನ ನಿಮಗೆ ಕಳಿಸ್ಕೊಡ್ತೀವಿ ನಾವು. ಎಲ್ಲೂ ಕೂಡ ನಿಮಗೆ ಒಂದು ವೈರ್ ಕೂಡ ನಿಮಗೆ ಇದನ್ನ ಕನೆಕ್ಟ್ ಮಾಡೋದಾಗ್ಲಿ, ಸೊ ಆ ಥರ ಪ್ರಾಬ್ಲಮ್ಸ್ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನೋಡ್ಬೋದು ಕಂಪ್ಲೀಟ್ ಆಗಿ ಒಂಥರ ಸೀಲ್ಡ್ ಅಲ್ಲಿ ನಿಮಗೆ ಒಂಥರ ಇದರ ರೆಡಿಮೇಡ್ ತರ ನಿಮಗೆ ಇದನ್ನ ಇಲ್ಲಿಂದ ನಾವು ಪಾರ್ಸಲ್ ಮಾಡಿರ್ತೀವಿ. ನೀವು ಅಲ್ಲಿ ಬಂದ ತಕ್ಷಣ ನೀವು ಏನ್ ಮಾಡಬೇಕು ಅಂತಂದ್ರೆ, ಜಸ್ಟ್ ಈ ತರ ಒಂದು ಫೋಲ್ ಇರುವಂತದ್ದು, ನೀವು ಒಂಥರ ಸಪ್ರೇಟ್ ಆಗಿ ಈ ತರ ಒಂದು ಫೋಲ್ ತಗೊಂಡು, ಸೊ ನಮ್ಮ ಫೋಲ್ ಇಲ್ಲಿದೆ ನೋಡಿ, ಈ ಪೋಲಿಗೆ ಇದನ್ನ ಒಳಗಡೆ ಹಾಕ್ಬಿಟ್ಟು ನೀವು ಜಸ್ಟ್ 3 ಬೋಲ್ಟ್ನ ಟೈಟ್ ಮಾಡಿದ್ರೆ ಸಾಕು, ಬೇರೆ ಏನೂ ಸಹ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಈ ತರ ಒಂದು ರೆಡಿಮೇಡ್ ತರಾನೇ ಬಂದಿರುವಂತದ್ದು. ಜಸ್ಟ್ ನೀವು ಒಂದು 3 ಬೋಲ್ಟ್ನ ಟೈಟ್ ಮಾಡ್ಕೋದ್ಬಿಟ್ರೆ ಬೇರೆ ಏನೂ ಸಹ ತೊಂದರೆ ತಗೊಳ್ಳೋವಂಥ ಅವಶ್ಯಕತೆ ಈ ಕ್ಯಾಮ್ರಾದಲ್ಲಿ ಇಲ್ಲ ಅಂತ ಹೇಳ್ಬೋದು. ಇನ್ನು ನಿಮಗೆ ಇನ್ಸ್ಟಾಲೇಷನ್, ಸರ್ ನಮ್ಮ ಮೊಬೈಲ್ಗೆ ಯಾವ ಥರ ವಿಡಿಯೋ ಬರುತ್ತೆ ಅಂತ ನೀವು ಕೇಳ್ಬೋದು. ಪ್ಲೇ ಸ್ಟೋರಲ್ಲಿ ಒಂದೇ ಒಂದು ಅಪ್ಲಿಕೇಶನ್ಸ್ ಇರುತ್ತೆ, ಆ ವಿಡಿಯೋನೂ ಕೂಡ ನಾವು ಕಳಿಸ್ತೀವಿ. ಇಲ್ಲ ಸರ್ ನಮ್ಗೆ ಗೊತ್ತಾಗಲ್ಲ ಅಂದರೆ ಜಸ್ಟ್ ನೀವು ಒಂದು ವಿಡಿಯೋ ಕಾಲ್ ಮಾಡಿದ್ರು ಕೂಡ ನಮ್ಮ ಟೆಕ್ನಿಷಿಯನ್ಸ್ ನಿಮಗೆ 2 ನಿಮಿಷದಲ್ಲಿ ನಿಮಗೆ ಕನೆಕ್ಟ್ ಮಾಡಿಕೊಡ್ತಾರೆ. ಓಕೆನಾ? ಹಾಗೆ ಇದು ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಕೂಡ ಇರುವಂಥದ್ದು. ಆ ಬ್ಯಾಟ್ರಿ ನಿಮಗೆ ಕ್ಯಾಮ್ರಾ ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಇರುತ್ತೆ. ಹಾಗೆ ನಿಮಗೆ ಪ್ಯಾನಲ್ ಬಂದ್ಬಿಟ್ಟು 10 ವರ್ಷಗಳ ಕಾಲ ನಿಮಗೆ ವಾರಂಟಿ ಇರುವಂಥದ್ದು. ಓಕೆನಾ? ಸ್ಕ್ರೀನ್ ನಿಮಗೆ ಏನಾದರೂ ಈ ಪ್ರಾಡಕ್ಟ್ ಏನಾದ್ರು ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಏನಾದ್ರು ಡೈರೆಕ್ಟಾಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ, ಓಕೆನಾ, ಡೈರೆಕ್ಟಾಗಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮದು ಮೈಸೂರಲ್ಲಿರುವಂಥದ್ದು, ನಮ್ಮ ಲೊಕೇಶನ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲೆಲ್ಲಪ್ಪ ಅಂದರೆ ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ, ಅಂದರೆ near KR hospital Kannan lab ಪಕ್ಕದಲ್ಲಿ ನಮ್ಮ Gadget hub ಅನ್ನೋ ಒಂದು ಶಾಪ್ ಇರುವಂಥದ್ದು. ಸೊ ಡೈರೆಕ್ಟಾಗಿ ಬಂದು ಕೂಡ ನೀವು ವಿಸಿಟ್ ಮಾಡ್ಬೋದು. ಸೊ ಹಾಗೆ ನಿಮಗೆ ಏನಾದರೂ ಬೇರೆ ಊರವ್ರು ಏನಾಗಿದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ಅಂದರೆ ನಮ್ಮ ಈ ಪ್ರಾಡಕ್ಟ್ ನಿಮ್ಮ ಕೈಗೆ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಬಿಡಿಸ್ಕೋಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ನಿಮಗೆ ಏನಾದ್ರು ಇಂಟ್ರೆಸ್ಟ್ ಏನಾದ್ರು ಇದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.